ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಈ ದಿವಸ ತುಂಬ ಅದ್ಭುತವಾದ ಒಂದು ಮನೆ ಮದ್ದನ್ನು ತಿಳ್ಕೊಳ್ಳೋಣ. ಮನೆ ಮದ್ದು ಏನಂತಂದರೆ ಅನಾನಸ್ ಹಣ್ಣಿನ ರಸ. ಇದು ಏನು ಕೆಲಸ ಮಾಡುತ್ತೆ ಅಂತ ಒಂದು ಸರಳವಾದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ. ಸ್ನೇಹಿತರೆ, ರಾತ್ರಿ ತಿಂದಂಥ ಆಹಾರ ಸರಿಯಾಗಿ ಸರಿಯಾಗಿ ಪಚನವಾಗದೇ ಇದ್ದರೆ, ಜೀರ್ಣವಾಗದೇ ಇದ್ದರೆ ಏನಾಗುತ್ತೆ ಅಂದರೆ ಅದರ ಬ್ಯಾಲೆನ್ಸ್ ಬಂದು ಹೊಟ್ಟೆ ಒಳಗಡೆ ಹಾಗೆ ಶೇಖರಣೆ ಆಗಿರುತ್ತೆ. ದೊಡ್ಡ ಕರಳು ಮತ್ತು ಸಣ್ಣ ಕರಳಿನಲ್ಲಿ ಹಾಗೆ ಶೇಖರಣೆ ಆಗಿರುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಜಠರದಲ್ಲೂ ಕೂಡ ಶೇಖರಣೆ ಆಗಿರ್ತಕ್ಕಂಥ ಸಾಧ್ಯತೆ ಭಾಳ ಹೆಚ್ಚಿರುತ್ತೆ. ಏನಕ್ಕೆ ಅಂತಂದರೆ ತುಂಬ ಎಣ್ಣೆ ಪದಾರ್ಥಗಳನ್ನು, ತುಂಬ ಮಸಾಲ ಪದಾರ್ಥಗಳನ್ನು ಮತ್ತು ತುಂಬ ಈಗ ಏನಾಗಿದೆ ಈ ಒಂದು ಟ್ರೆಂಡ್, ಈಗಿನ ಒಂದು ತುಂಬ ಮುಂದುವರಿದ ಒಂದು ಪೀಳಿಗೆಯ ಒಂದು ವಾತಾವರಣದಲ್ಲಿ ಏನಾಗಿದೆ ಅಂತಂದರೆ ಜಂಕ್ ಫುಡ್ ತಿಂತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು ಇದೆ. ಜಂಕ್ ಫುಡ್ ರಾತ್ರಿ ಊಟ ಆದಮೇಲೆ ಜಂಕ್ ಫುಡ್ ತಿನ್ನೋದು ಮತ್ತು ಊಟಕ್ಕಿಂತ ಮುಂಚೆ ಜಂಕ್ ಫುಡ್ ತಿಂತಕ್ಕಂಥ ಅಂತ ಅಂದರೆ ದಾರಿನಲ್ಲಿ ಮಾಡ್ತಕ್ಕಂಥ ತುಂಬ ಮಸಾಲ ಪದಾರ್ಥಗಳನ್ನು ಜಾಸ್ತಿ ಹಾಕಿ, ಟೇಸ್ಟಿಂಗ್ ಪೌಡ್ರನ್ನ ಜಾಸ್ತಿ ಹಾಕಿ ಮಾಡ್ತಕ್ಕಂಥ ಪದಾರ್ಥಗಳನ್ನು ಜಾಸ್ತಿ ಸೇವಿಸುವಂಥ ಒಂದು ಅಭ್ಯಾಸ ನಮ್ಮಲ್ಲಿ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಅಂತಂದರೆ ಅಜೀರ್ಣಶಕ್ತಿ ಜಾಸ್ತಿ ಆಗುವಂಥ ಸಾಧ್ಯತೆ ಅತಿ ಹೆಚ್ಚಾಗಿ ನಾವು ಕಾಣ್ತಾ ಇದ್ದೀವಿ. ಜಠರದಲ್ಲಿ, ಸಣ್ಣ ಕರಳಿನಲ್ಲಿ ಮತ್ತು ದೊಡ್ಡ ಕರಳಿನಲ್ಲಿ ರಾತ್ರಿ ತಿಂದಿರತಕ್ಕಂಥ ಆಹಾರ ಸರಿಯಾಗಿ ಜೀರ್ಣವಾಗಿಲ್ಲ ಅಂತ ಸಂದರ್ಭದಲ್ಲಿ ನಾವೇನು ಮಾಡಬೇಕಂದ್ರೆ ಬೆಳಗ್ಗೆ ಎದ್ದು ಮುಂಜಾನೆ ಏನು ಮಾಡಬೇಕಂತಂದರೆ ಅನಾನಸ್ ಹಣ್ಣನ್ನು ಕತ್ತರಿಸಿ ಅದನ್ನು ಜ್ಯೂಸನ್ನು ತೆಗೆದು ಅದಕ್ಕೆ ಅನಾನಸ್ ಹಣ್ಣಿಗೆ ಯಾವುದೇ ಸಕ್ಕರೆ ಮತ್ತು ಬೆಲ್ಲ ಸಿಹಿಯನ್ನು ಬಳಸ್ತಕ್ಕಂಥ ಬಳಸಬೇಕಾಗಿರತಕ್ಕಂಥ ಒಂದು ಪ್ರಮೇಯ ಇಲ್ಲ. ಏನಕ್ಕೆ ಅಂದರೆ ಅದರಲ್ಲೇ ಸಾಕಷ್ಟು ಸಿಹಿ ಇದೆ. ಸಾಧ್ಯವಾದಷ್ಟು ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಪದಾರ್ಥಗಳನ್ನು ಹಾಗೇ ತಿನ್ನೋದ್ರಿಂದ ಯಾವುದೇ ಮಿಶ್ರಣವನ್ನು ಮಾಡದೆ ಮತ್ತು ತಣ್ಣಗಿರ್ತಕ್ಕಂಥ ನೀರನ್ನು ಬಳಸದೆ ಸಿಹಿಯನ್ನು ಬಳಸದೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಹಿತಕರವಾದ ಒಂದು ಒಂದು ಶಕ್ತಿಯನ್ನು ಅದು ನೀಡ್ತಾ ಬರುತ್ತೆ. ಆದ್ದರಿಂದ ದಯಮಾಡಿ ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಅನಾನಸ್ ಹಣ್ಣಿನ ರಸವನ್ನು ಸೇವನೆ ಮಾಡಿ, ಆನಂತರ ಒಂದು ಅರ್ಧ ಗಂಟೆಯ ನಂತರ ನೀವು ತಿಂಡಿ ತಿನ್ನೋದ್ರಿಂದ, ಆಹಾರವನ್ನು ಸೇವಿಸೋದ್ರಿಂದ ಮೊದಲು ಇರತಕ್ಕಂಥ ತಿಂದಿರ್ತಕ್ಕಂಥ ಆಹಾರ, ರಾತ್ರಿ ತಿಂದಿರ್ತಕ್ಕಂಥ ಆಹಾರ ಸಂಪೂರ್ಣವಾಗಿ ಪಚನವಾಗಿ ಅದರ ಜೊತೆಗೆ ಈಗ ತಿನ್ನತಕ್ಕಂಥ ಆಹಾರ ಸರಿಯಾದ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಜೀರ್ಣಶಕ್ತಿಗೆ ಒಳಪಟ್ಟು ಮತ್ತು ಮಲಮೂತ್ರ ವಿಸರ್ಜನೆ ಕೂಡ ಸರಾಗವಾಗಿ ಆಗುತ್ತೆ ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಂಥ ಒಂದು ಅದ್ಭುತವಾದ ಒಂದು ಔಷಧಿ ಗುಣ ಮತ್ತು ಒಂದು ಅದ್ಭುತವಾದ ಶಕ್ತಿಯನ್ನು ಹೊಂದಿರತಕ್ಕಂಥ ಅನಾನಸ್ ಹಣ್ಣಿನ ಬಳಕೆಯನ್ನು ನೀವು ಮಾಡಿ ಇದರ ಹಂಡ್ರೆಡ್ ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟನ್ನು ನೀವು ಪಡಿಬೋದು ಸ್ನೇಹಿತರೆ.
ದಯಮಾಡಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಯಾರು ಹೊಸಬರು ಸ್ನೇಹಿತರಿದ್ದೀರಾ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ನೆಲಮಂಗಲ, ಇಲ್ಲಿ ಪ್ರತಿ ಭಾನುವಾರ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಇದರಲ್ಲಿ ಲಕ್ಷಾಂತರ ಜನ ಬಂದು ದೃಷ್ಟಿಯನ್ನು ಪಡ್ಕೊಂಡಿರೋರು ಇದ್ದಾರೆ. ಮತ್ತು ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದಾರೆ ಮತ್ತು ಅದರಿಂದ ಹೊರಗಡೆ ಬರಬೇಕು ಅಂತ ಯಾರು ಅಂದ್ಕೊಂಡಿದ್ದಾರೆ ಅವರಿಗೆ ಉತ್ತಮವಾದ ಔಷಧಿಯನ್ನು ಇಲ್ಲಿ ನೀಡ್ತೇವೆ. ಪ್ರತಿನಿತ್ಯ ತೋಟದ ಗುಡ್ದಳಿನಲ್ಲಿ ಆರು ಗಂಟೆಯಿಂದ ಏಳುವರೆವರೆಗೆ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ. ಮತ್ತು ಶ್ರೀ ಶನಿಮಾತ್ಮ ದೇವಸ್ಥಾನ ಸನ್ನಿಧಾನ ದೊಂಬರಟ್ಟಿ, ಇಲ್ಲಿ ಪ್ರತಿ ಅಮಾವಾಸ್ಯೆ ದಿವಸ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ ಮತ್ತು ತುಂಬ ಅನೇಕ ಕಾಯಿಲೆಗಳಿಗೆ ಔಷಧಿಯನ್ನು ಅಲ್ಲಿ ಕೊಡ್ತೀವಿ. ಸಮಸ್ಯೆ ಇರತಕ್ಕಂಥ ಸ್ನೇಹಿತರು ಇಲ್ಲಿ ಸಂಪರ್ಕಿಸಿ ಸೂಕ್ತವಾದ ಔಷಧಿಯನ್ನು ಪಡೆದು ಮತ್ತು ಯಾವುದೇ ಸಲಹೆ ಸೂಚನೆಗಳಿಗೆ ಯಾವುದೇ ವೆಚ್ಚವನ್ನು ನಾವು ಭರಿಸೋದಿಲ್ಲ ಮತ್ತು ತುಂಬ ಕಡಿಮೆ ಖರ್ಚಿನಲ್ಲಿ ಔಷಧಿಗೆ ವೆಚ್ಚವನ್ನು ಭರಿಸಿ ನೀವು ಔಷಧಿಯನ್ನು ಪಡೆದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಸ್ನೇಹಿತರೆ, ಇನ್ನು ಮುಂದೆ ಇನ್ನು ಸಾವಿರಾರು ಗಿಡಮೂಲಿಕೆ ಮತ್ತು ಸಾವಿರಾರು ಮನೆಮದ್ದುಗಳನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ನಮಸ್ಕಾರ ಸ್ನೇಹಿತರೆ.